ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕೂಸಿನ ಮನೆ ಪಾಲಕರ ಸಭೆ ಕಡ್ಡಾಯ ಎಸ್ ಎಸ್ ಸಂಪಗಾವಿಯ. ಎಸ್ ವೀಕ್ಷಕರೇ, ಬೈಲಹೊಂಗಲ ತಾಲೂಕಿನ ಗ್ರಾಮ ಪಂಚಾಯತ್ ಸಂಪಗಾಂವದಲ್ಲಿ ಇಂದು ಕೂಸಿನ ಮನೆ ಪಾಲಕರ ಸಭೆಯನ್ನ ಹಮ್ಮಿಕೊಂಡಿದ್ದು, ಕೂಸಿನ ಮನೆ ಕೇಂದ್ರದ ಮುದ್ದು ಮಕ್ಕಳು ಪುಷ್ಪವನ್ನು ನೀಡುವ ಮೂಲಕ ಶ್ರೀ ಎಸ್ ಎಸ್ ಸಂಪಗಾವಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಬೈಲಹೊಂಗಲ ಹಾಗೂ ರಘು ಬಿಎನ್ ಸಹಾಯಕ ನಿರ್ದೇಶಕರವರನ್ನ ಸ್ವಾಗತಿಸಿದರು. ಕಾರ್ಯಕ್ರಮಕ್ಕೆ ಶ್ರೀ ಎಸ್ ಎಸ್ ಸಂಪಗಾವಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಿ ಮಾತನಾಡಿದರು. ನರೇಗಾ ಯೋಜನೆ ಅಡಿಯಲ್ಲಿ ದುಡಿಯುವ ಕುಟುಂಬಗಳ 3 ವರ್ಷದೊಳಗಿನ ಮಕ್ಕಳನ್ನು ಕೂಸಿನ ಮನೆ ಕೇಂದ್ರಕ್ಕೆ ನಿರ್ಭೀತಿಯಿಂದ ಸೇರಿಸಿ ಗಂಡ ಹೆಂಡತಿ ಉದ್ಯೋಗ ಖಾತ್ರಿ ಕೆಲಸವನ್ನ ವರ್ಷದಲ್ಲಿ 100 ದಿವಸ ಕಡ್ಡಾಯವಾಗಿ ಪೂರ್ಣಗೊಳಿಸಿ ಪ್ರತಿದಿನ ಕೂಲಿ 349 ರೂಪಾಯಿ ಪ್ರತಿಯೊಬ್ಬರು ಪಡೆದುಕೊಂಡು ನಿಮ್ಮ ಮಗುವನ್ನ ಪುನಃ ಸಾಯಂಕಾಲ ಮನೆಗೆ ಕರೆದುಕೊಂಡು ಹೋಗಬಹುದು. ನೀವುಗಳು ಕೆಲಸವನ್ನ ಮಾಡಿ ಬರುವವರೆಗೆ ನಿಮ್ಮ ಮಗುವನ್ನ ನಮ್ಮ ಕೂಸಿನ ಮನೆ ಕೇರ್ ಟೇಕರ್ಸ್ಗಳು ಕಾಳಜಿಯಿಂದ ನೋಡಿಕೊಳ್ಳುತ್ತಾರೆ. ಇಲ್ಲಿ ದಿನಂಪ್ರತಿ 3 ಹಂತದಲ್ಲಿ ಉತ್ತಮವಾದ ಆಹಾರವನ್ನ ವಿತರಣೆ ಮಾಡಲಾಗುತ್ತದೆ ಎಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಪಾಲಕರ ಸಭೆಯನ್ನು ಪ್ರತಿ ತಿಂಗಳು ತಾಲೂಕಿನ ಎಲ್ಲ ಕೂಸಿನ ಮನೆ ಕೇಂದ್ರಗಳಲ್ಲಿ ಕಡ್ಡಾಯವಾಗಿ ಮಾಡಬೇಕು ಮತ್ತು ಪಾಲಕರ ಸಲಹೆ ಸೂಚನೆಗಳನ್ನು ಸ್ವೀಕರಿಸಬೇಕು. ಅದೇ ರೀತಿಯಲ್ಲಿ ಮಕ್ಕಳ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಸಹ ಆಯೋಜನೆ ಮಾಡುವುದು ಕಡ್ಡಾಯವಾಗಿದ್ದು, ಪ್ರಸ್ತುತ ದಿನಗಳಲ್ಲಿ ಮಳೆಗಾಲ ಇರುವುದರಿಂದ ಮಕ್ಕಳಲ್ಲಿ ಸಾಂಕ್ರಾಮಿಕ ಕಾಯಿಲೆಗಳು ಬೇಗನೆ ಹರಡುತ್ತವೆ. ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಿ ಎಂದು ಸಲಹೆಯನ್ನ ನೀಡಿದರು. ಸಹಾಯಕ ನಿರ್ದೇಶಕ ರಘು ಬಿಎನ್ ಮಾತನಾಡಿ, ಕೂಸಿನ ಮನೆ ಕೇಂದ್ರದಲ್ಲಿ ಉತ್ತಮ ಆಹಾರ ವಿತರಣೆ, ಆರೋಗ್ಯ ಕಾಳಜಿ ಮತ್ತು ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗುತ್ತಿದ್ದು, ಆದ್ದರಿಂದ ಗ್ರಾಮದ ನರೇಗಾ ಕೂಲಿಕಾರರು ಮಕ್ಕಳನ್ನ ಈ ಕೇಂದ್ರದಲ್ಲಿ ಬಿಟ್ಟು ಕೆಲಸಕ್ಕೆ ಹೋಗಬಹುದು ಎಂದು ಸಲಹೆಯನ್ನ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಕಾಂತ್ ಹಲ್ಕಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಜ್ಯೋತಿ ಉಪ್ಪಿನ್, ತಾಲೂಕಾ ಪಂಚಾಯಿತಿ ಐಇಸಿ ಸಂಯೋಜಕ ಎಸ್ವಿ ಹಿರೇಮಠ, ಗ್ರಾಮ ಪಂಚಾಯತ್ ಸದಸ್ಯರು ಕಾಶವ್ವ ಕುರುಬರ್, ಆರೋಗ್ಯ ಇಲಾಖೆ ಜಾನ್ವಿ ಸನ್ನಕ್ಕಿ, ಅಂಗನವಾಡಿ ಮೇಲ್ವಿಚಾರಕರು ಆಶಾ ಗುರುಪುತ್ ಹಾಗೂ ಕೂಸಿನ ಮನೆ ಪಾಲಕರು ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಜರಿದ್ದು ಈ ಒಂದು ಸಭೆಯನ್ನ ಯಶಸ್ವಿಗೊಳಿಸಿದರು.
ಆಶಾ ಮೇಡಮ್ ಅವರು ಈ ಒಂದು ಪಾಲಕರ ಸಭೆಯ ಉದ್ದೇಶಿಸಿ ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಏನಂದ್ರೆ ಈಗ ಸರ್ಕಾರದ ಇದು ಒಂದು ಮಹತ್ವವಾದ ಒಂದು ಇದು ಯೋಜನೆ, ಇದು ಕೂಸಿನ ಮನೆ ಅಂತೇಳಿ. ಇದು ವಿಶೇಷವಾಗಿ ನರೇಗಾ ಕೆಲಸ ಮಾಡ್ತಾರಲ್ಲ ಆ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಅಂತೇಳಿ, ಅಂದ್ರೆ ಎಲ್ಲಾ ಮಕ್ಕಳಾಗಿ ಆ ಮಕ್ಕಳನ್ನು ಬೆಳಿಬೇಕು ಹಾಗೂ ಆರ್ಥಿಕವಾಗಿ ಅವ್ರಿಗೆ ಸ್ವಾವಲಂಬನೆ ಕೂಡ ಇರಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತಂದಿದೆ. ಅದಕ್ಕೆ ಮೊದಲು ಬರೀ ನರೇಗಾ ಕೂಲಿ ಕೆಲಸದ ಮಕ್ಕಳಿಗೆ ಮಾತ್ರ ಇತ್ತು. ಇವಾಗ 7 ತಿಂಗಳಿಂದ 3 ವರ್ಷದ ಎಲ್ಲಾ ಮಕ್ಕಳಿಗೆ ಅಂತ ಹೇಳಿದ್ನಲ್ಲ ಸರ್, ಫಸ್ಟ್ ನರೇಗಾ ಮಕ್ಕಳಿಗೆ ಅಷ್ಟೇ ಅಂತಿತ್ತು.
ಹಾಂ ಮೇಡಮ್. ಹೌದು ಹೌದು.
ಇವಾಗ 7 ತಿಂಗಳಿಂದ 3 ವರ್ಷದೊಳಗಿನ ಎಲ್ಲ ಮಕ್ಕಳಿಗೆ ಈ ಕೂಸಿನ ಮನೆ ಸೌಲಭ್ಯನ ಕೊಡ್ಬೇಕಂತ ಬಂದಿದೆ. ಇದು ಒಳ್ಳೆಯ ಒಂದು ಯೋಜನೆ. ಇಲ್ಲಿ ಯಾವುದೇ ರೀತಿ ಇಲ್ಲ, ಎಲ್ಲ ಮಕ್ಕಳು ನಿಮ್ಮ ಹೆಂಗೆ ತಂದೆ ತಾಯಿ ಇಲ್ಲಿ ಆರೈಕೆ ಮಾಡ್ತಿರಲ್ಲ ಹಾಗೆ ಕೂಡ ಕೂಸಿನ ಮನೆಯಲ್ಲಿ ಆರೈಕೆದಾರರು ಅಂತ ಇರ್ತಾರೆ, ಕೇರ್ ಟೇಕರ್ಸ್ ಅಂತ ಇರ್ತಾರೆ. ಅವ್ರು ನಿಮ್ಮ ಮಕ್ಕಳನ್ನ ಅವ್ರು ತಮ್ಮ ಮಕ್ಕಳ ಹಾಗೆ ನೋಡ್ಕೊಳ್ತಾರೆ. ಅದು ಜವಾಬ್ದಾರಿ ಅವ್ರಿಗೆ ಇರ್ತೈತಿ. ಅವ್ರಿಗೆ ಎಲ್ಲ ರೀತಿಯ ತರಬೇತಿಯನ್ನು ಕೂಡ ಕೊಡಲಾಗಿದೆ. ನೀವು ನಿಷ್ಕಾಳಜಿಯಾಗಿ ಚಿಂತೆ ಬಿಟ್ಟು ಭಯಭೀತ ಬಿಟ್ಟು ಆ ಮಕ್ಕಳನ್ನ ನೀವು ಕೂಸಿನ ಮನೆಗೆ ಕಳಿಸ್ಕೊಡಿ. ಅಲ್ಲಿ ಒಳ್ಳೆಯ ಒಂದು ಮಕ್ಕಳ ಆರೈಕೆಯನ್ನ ಮಾಡ್ತಾರೆ. ಈ ಒಂದು ಸರ್ಕಾರದ ಒಳ್ಳೆಯ ಉದ್ದೇಶವನ್ನ ನಾವೆಲ್ಲರೂ ಸೇರಿ ಒಂದು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಒಂದೆರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.
ಹಳ್ಳಿ ಇಲ್ಲಿ ಕೆಲಸ ಮಾಡೋದು, ಕೆಲಸ ಸಿಗೋದು ಕಷ್ಟ, ಕಠಿಣ. ಸೊ ಈ ವಿಷಯದಲ್ಲಿದ್ದಾಗ ನರೇಗಾದಲ್ಲಿ ಯಾರು ಕೆಲ್ಸಕ್ಕೆ ಬರ್ತಿರ್ತಾರಲ್ಲ, ಅವರು ಹೆಣ್ಮಕ್ಳು ಕೂಡ ಬರ್ತಿರ್ತಾರೆ.
ಸರ್, ನಮ್ಮ ಹೆಸರು ಪುಷ್ಪಾವತಿ ಅಂತೇಳಿ, ಸಂಪಗಾಂವ್ ನಮ್ಮೂರು. ಸರ್, ನಮಗೆ ಮನ್ಯಾಗ ಯಾರೂ ಹಿಡಿಯೋರು ಇರಾಕಿಲ್ಲ, ಮಕ್ಕಳನ್ನ ತುಂಬ ಹೆಲ್ಪ್ ಆಗಿದೆ ಸರ್. ನಮ್ಮ ಚೆನ್ನಾಗಿ ನೋಡ್ಕೋತಾರೆ ಸರ್, ನಮ್ಗಿಂತಲೂ ಕೇರ್ ಮಾಡ್ತಾರೆ. ನಾವೆಲ್ಲ ಬಂದು ನೋಡಿ ಹೋಗಿದ್ದೇವೆ ಸರ್. ಆದಮೇಲೆ ನಮ್ಮ ಮಕ್ಳು ಕಳ್ಸಕ್ಕೆ.
ಗ್ರಾಮದ ನಿವಾಸಿ. ನಾನು ನನ್ನ ಮಗಳನ್ನ ಕೂಸಿನ ಮನೆ ಸ್ಟಾರ್ಟ್ ಆದಾಗಿಂದನೂ ಇಲ್ಲೇ ಬಿಡ್ತಾ ಇದ್ದೀನಿ. ನಾನು NRLMನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇಲ್ಲೇ ಮೇಲೆ ಆಫೀಸಿಗೆ ಬರ್ತೀನಿ, ಕೆಳಗೆ ಹುಡುಗರು ಇರ್ತಾರೆ. ಯಾವ ಹುಡುಗರ್ನ ಅವ್ರು ಅಲ್ಲಿ ಇರುವಂಥ ಇದು ಸಿಬ್ಬಂದಿಗಳು ಯಾವ ಹುಡುಗರ್ನ ಅಳೋದಕ್ಕೂ ಬಿಡೋದಿಲ್ಲ. ಅವ್ರು ಕರೆಕ್ಟ್ ಟೈಮಿಗೆ ಹಾಲು, ಮಧ್ಯಾಹ್ನ ಊಟ, ಅವ್ರಿಗೆ ನೀರು ಬೇಕಾದ ನೀರು ಎಲ್ಲ ವ್ಯವಸ್ಥೆಯನ್ನು ನಾವು ಮನೆಯಾಗ ತಾಯಿಗಳು ಯಾವ ರೀತಿ ಹುಡುಗರು ನೋಡ್ಕೋತೀವೋ ಅದೇ ರೀತಿ ಅವರು ನೋಡ್ಕೋತಾರೆ. ಅದನ್ನು ಕಣ್ಣಾರೇನು ಕಂಡೇನಿ ರೀ.
ಹುಡುಗರು ಯಾರು ತಿಂತಿದ್ದಾರೆ ಅವರಿಗೆ ಕೊಡಿ.
ಹೆಂಗೆ ಇದು ಮಾಡ್ತೀವಿ
ಇದು ಮತ್ತೆ ಗಂಟಲಲ್ಲಿ ಸಿಕ್ಕಾಕೊಂಡು ಇದಾದ್ರಲ್ಲ.
ಸಣ್ಣ ಮಕ್ಕಳಿಗೆಲ್ಲ ಕೊಡಲ್ರಿ ಸರ್.
ಹಾಂ, ಚಲೋ ಮಾಡ್ತಾರೆ. ನಾನು ಟೇಸ್ಟ್ ಮಾಡಿದ್ದೀನಿ. ಮತ್ತು ವೆಜಿಟೇಬಲ್ಸು ಕೂಡ ನೋಡಿದ್ದೀನಿ. ನೋಡಿದ್ದೀರಮ್ಮ? ಯಾರ ಪಾಲಕರು ಹೋಗಿ ಅಡುಗೆ ಮನೆ ನೋಡಿದ್ದೀರಾ? ಹಾಂ, ಸ್ವಚ್ಛ ಇದೆಯಲ್ಲ? ತರಕಾರಿ ಚೆನ್ನಾಗಿದೆಯಲ್ಲ?
ಅದು.
ನೋಡಿದ್ದೀರಾ? ಓಕೆ ಓಕೆ. ಹಾಂ, ಬಟ್ ದಿನಂಪ್ರತಿ ಇದೇ ಐತೆ ಅಲ್ಲಿ. ಹಾಂ, ಒಂದ್ಸಲ ನಾವು ಬರ್ತಾರಂತ ತಂದಿದ್ದಾರೇನೋ ಇದನ್ನ ಹೇಳ್ಬೇಕು. ಹಾಂ ಹಾಂ, ಇಲ್ಲಲ್ಲ?
ದಿನ ಬಂದು ಮಕ ಸರ್ ಸರ್.
ಹಾಂ, ಇಲ್ಲ, ಸ್ವಲ್ಪ ಬಂದೀನಿ, ಬರ್ತಾ ಇದ್ದೀನಿ.
ಎಸ್, ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರು ಕೂಡ ಬಂದಿದ್ದಾರೆ, ಸರ್ವ ಸದಸ್ಯರು, ಎಲ್ಲ ಇಲಾಖೆ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ. Thank you, ಧನ್ಯವಾದಗಳು.